ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಪ್ರಥಮ ಪಿ ಯು ಸಿ ಪರೀಕ್ಷೆಗಳು ಫೆಬ್ರವರಿ ಹನ್ನೊಂದರಿಂದ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಎಜುಕೇಷನ್ ಶಿಕ್ಷಣಶಾಸ್ತ್ರದಿಂದ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಒಂದು ಬೋರ್ಡ್ ಪರೀಕ್ಷೆ, ನಿಮ್ಮ ಒಂದು ಆ, ವಾರ್ಷಿಕ ಪರೀಕ್ಷೆಗೆ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಆ, ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ ಯಾವುದೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರುತ್ತೆ ಅಂದರೆ, ಮೊಟ್ಟ ಮೊದಲು ನಿಮಗೆ fill in the bla multiple choice ಪ್ರಶ್ನೆಗಳಿಗೆ ನಾನು ಹೇಳ್ತಾ ಇದ್ದೇನೆ. ತುಂಬ ಇಂಪಾರ್ಟೆಂಟ್, ನೀವು ಸರ್ಚ್ ಮಾಡಿ ಆನ್ಸರ್ಸ್ಗಳನ್ನು, ತುಂಬ ಇಂಪಾರ್ಟೆಂಟ್. ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ, ಅವುಗಳನ್ನು ಆನ್ಸರ್ಸ್ ಹುಡುಕಿದರೆ ಸಾಕು. ನೀವು ಆನ್ಸರ್ ಹುಡುಕಿ ಚೆನ್ನಾಗಿ ಸ್ಟಡಿ ಮಾಡಿಬಿಟ್ರೆ ಆರಾಮಾಗಿ ನೀವು ಗ್ಯಾರಂಟಿ ಅಬೌವ್ ಸೆವೆಂಟಿ ಮಾರ್ಕ್ಸ್ ತೊಗೊಳ್ತೀರಾ. ಬನ್ನಿ, ಮೊಟ್ಟ ಮೊದಲನೇ ಪ್ರಶ್ನೆ, ಶಿಕ್ಷಣದ ದ್ವಿಮುಖ ಪ್ರಕ್ರಿಯೆ ಎಂದರೆ ಈ ಎರಡರ ನಡುವಿನ ಕ್ರಿಯೆ ಪ್ರತಿಕ್ರಿಯೆ ಆಗಿದೆ. ಎಲ್ಲ ಸಬ್ಜೆಕ್ಟ್ಗಳ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳಿದ್ದಾವೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ, thank you friends. ನೋಡಿ, ಅನ್ವೇಷಣಾ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು, ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಬಂದೇ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಿಯಾಗಿದ್ದಾಗ ಒಮ್ಮೆ ರೈಲಿನಲ್ಲಿ ಆ, ಪ್ರಯಾಣಿಸುತ್ತಾರೆ. ದುಬಾರಿ ಬೆಲೆಯ ಪ್ರಥಮ ದರ್ಜೆ ರೈಲು ಆ, ಟಿಕೆಟನ್ನು ಪಡೆದು ಪ್ರಯಾಣಿಸುವ ಆ, ಸಮರ್ಥರಿದ್ದರೂ ಸಹ ಅವರು ಹಾಗೆ ಮಾಡದೆ ಸಾಮಾನ್ಯ ದರ್ಜೆಯ ಸೀಟಿನಲ್ಲಿ ಪ್ರಯಾಣ ಮಾಡುತ್ತಾರೆ. ಹಾಗಿದ್ದರೆ ಶಾಸ್ತ್ರಿ ಅವರಲ್ಲಿದ್ದ ಸದ್ಗುಣ ಎಂಥದ್ದು, ಇದೊಂದು ಕೇಳ್ತಾರೆ. Next fill in the blanks ಒಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಬಿ ಎನ್ ಝಾ ಪ್ರಕಾರ ವ್ಯಕ್ತಿಯ ಸಹಜ ಏನು ಒಟ್ಟು ಮತ್ತು ಒಂದು ಡ್ಯಾಶ್ ಎನ್ನುವರು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಇದೊಂದು ಓಕೋಸ್ ಮತ್ತು ನೋಮಸ್ ಶಬ್ದಗಳ ಮೂಲ ಅರ್ಥ ಇದೊಂದು. ದೇಹದ ಶಕ್ತಿಯ ಮೂಲಗಳೆಂದರೆ ಓಜೋನ್ ಪದರದ ವಿನಾಶಕ್ಕೆ ಒಂದು ಕಾರಣವೆಂದರೆ ಡ್ಯಾಶ್ನ ಬಳಕೆ. ಇವು ಇಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಹೊಂದಿಸಿ ಬರೆಯರಿ, ಇಲ್ಲಿ ತುಂಬ ಇಂಪಾರ್ಟೆಂಟ್. ಕಿಂಡರ್ ಗಾರ್ಟನ್ ಪದ್ಧತಿಯ ಜನಕ, ಇದು ಬಹಳ ಇಂಪಾರ್ಟೆಂಟ್ ಕೇಳಿ ಕೇಳ್ತಾರೆ. ನೆಕ್ಸ್ಟು ಪಂಚಕೋಶಗಳು, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್, ಇವೆರಡು ಸರಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒನ್ ಮಾರ್ಕ್ಸಿಗೆ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದರೆ ಪೂರ್ವ ಬಾಲ್ಯಾವಸ್ಥೆಯ ಅವಧಿಯನ್ನು ತಿಳಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್. ಎಚ್ ಆರ್ ಡಿ ಇದರ ವಿಸ್ತೃತ ರೂಪವನ್ನು ಬರೆಯಿರಿ, ಇದೊಂದು ಪ್ರಶ್ನೆ ಕೇಳ್ತಾನೆ. ನೆಕ್ಸ್ಟು ಶಕ್ತಿಯ ಪರ್ಯಾಯ ಮೂಲಗಳಿಗೆ ಒಂದು ಉದಾಹರಣೆ ಕೊಡಿ. ಓಕೆ, ನೆಕ್ಸ್ಟ್ ಎರಡು ಅಂಕದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದರೆ ಭಾರತೀಯ ಶಿಕ್ಷಣದ ಚಿಂತಕರಲ್ಲಿ ಯಾರಾದರೂ ಇಬ್ಬರನ್ನು ತಿಳಿಸಿ ಅಂತ ಹೇಳ್ತಾರೆ, ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಉತ್ತರ ಬಾಲ್ಯ ವ್ಯವಸ್ಥೆಯ ಒಂದು ಮಕ್ಕಳ ಸಾಮಾಜಿಕ ವಿಕಾಸದ ಯಾವುದೇ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತ ಇದೊಂದು ಪ್ರಶ್ನೆ ಕೇಳಿ ಕೇಳ್ತಾರೆ. ಸಮ್ನರ್ ಅವರ ಪ್ರಕಾರ ಸಮೂಹದ ವಿಧಗಳ್ಯಾವು, ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟು ಮುಕ್ತ ವಿಶ್ವವಿದ್ಯಾಲಯಗಳ ಎರಡು ಉದಾಹರಣೆ ಕೊಡಿ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಹೂಡಿಕೆ ಬಗ್ಗೆ ಆಲ್ಫ್ರೆಡ್ ಮಾರ್ಷಲ್ ಮತ್ತು ಡೇವಿಸನ್ ರವರ ಅಭಿಪ್ರಾಯಗಳೇನು, ಇದೊಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟು ಶಾರೀರಿಕ ಆರೋಗ್ಯದ ಬೆಳವಣಿಗೆಯಲ್ಲಿ ಶುಚಿತ್ವದ ಪಾತ್ರವೇನು, ಇದೊಂದು ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇಷ್ಟು ಪ್ರಶ್ನೆಗಳು ನೀವು ಟೂ ಮಾರ್ಕ್ಸಿಗೆ ನೀವು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟು ಬಂದ್ಬಿಟ್ಟು ಆರೈದಲೇ ಮೂವತ್ತು ಅಂದರೆ ಇಲ್ಲಿ ಐದು ಅಂಕದ ಪ್ರಶ್ನೆಗಳಿದು. ಹದಿಹರೆಯದವರು ಎದುರಿಸುವ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಸೂಚಿಸಿರಿ, ಇದೊಂದು ಪ್ರಶ್ನೆ ಬರುತ್ತೆ. ಸ್ಮೃತಿಯ ಸುಧಾರಣೆಗೆ ಸಲಹೆಗಳನ್ನು ತಿಳಿಸಿ, ಇದೊಂದು ಪ್ರಶ್ನೆ ಬರುತ್ತೆ.
ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಶಿಕ್ಷಣದ ಪಾತ್ರವನ್ನು ವಿವರಿಸಿರಿ. ಶೈಕ್ಷಣಿಕ ಮಾರ್ಗದರ್ಶನದ ಮಹತ್ವವನ್ನು ಬರೆಯಿರಿ. ವ್ಯಕ್ತಿಗಳಲ್ಲಿ ಮೌಲ್ಯಗಳನ್ನು ಬೆಳೆಸುವಲ್ಲಿ ಶಿಕ್ಷಣವು ಹೇಗೆ ಪಾತ್ರವಹಿಸುತ್ತದೆ? ಇವಿಷ್ಟು ಪ್ರಶ್ನೆಗಳು ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಬೇಕು. ವಿಭಾಗ ಡಿಯಲ್ಲಿ ನಿಮಗೆ ಹತ್ತು ಅಂಕದ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಇದು. ಶಿಕ್ಷಣದ ವೈಯಕ್ತಿಕ ಗುರಿಗಳ್ಯಾವು? ಯಾವುದಾದ್ರೂ ಎರಡನ್ನು ಕುರಿತು ಟಿಪ್ಪಣಿ ಬರೆಯಿರಿ. ನೆಕ್ಸ್ಟ್, ಮಾನಸಿಕ ಆರೋಗ್ಯವನ್ನು ಉತ್ತೇಜಿಸುವಲ್ಲಿ ಯೋಗ ಮತ್ತು ಧ್ಯಾನದ ಮಹತ್ವವನ್ನು ವಿಶ್ಲೇಷಿಸಿ. ಪರಿಸರ ಒಕ್ಕೂಟದ ಕೂಟದ ಒಂದು ಉದ್ದೇಶಗಳು ಹಾಗೂ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿರಿ. ಇಷ್ಟು ಪ್ರಶ್ನೆಗಳು ಇದ್ದಾವೆ. ಕರೆಕ್ಟಾಗಿ ಸ್ಟಡಿ ಮಾಡಿಕೊಂಡ್ರೆ, ಇಷ್ಟು ಪ್ರಶ್ನೆಗಳನ್ನು ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋದರೆ ಆರಾಮಾಗಿ ನೀವು ಅಬೌವ್ ಸಿಕ್ಸ್ಟಿ ಮಾರ್ಕ್ಸ್ ಗ್ಯಾರಂಟಿ ತೆಗೆದುಕೊಳ್ತೀರಾ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.